ನಮಸ್ಕಾರ ಸ್ನೇಹಿತರೆ. ಇದೀಗ ಬಿಗ್ ಬಾಸ್ ವೀಕ್ಷಕರಿಗೆ ಒಂದು ಕ್ಯೂರಿಯಾಸಿಟಿ ಕೂಡ ಇದೆ. ಸೊ ಸದ್ಯದಲ್ಲಿ ಬಿಗ್ ಬಾಸ್ ಪ್ರೋಮೋ ಕೂಡ ರಿಲೀಸ್ ಆಯಿತು. ಯಾರೆಲ್ಲ ನೋಡಿದಿರಿ ಅವರಿಗೆ ಅರ್ಥ ಆಗಿರುತ್ತೆ ಸೊ ಬಿಗ್ ಬಾಸ್ ಪ್ರೋಮೋ ಯಾವ ರೀತಿ ಇದೆ ಅನ್ನೋದು. ಸದ್ಯಕ್ಕೆ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಸೊ ಯಾರಿಗೆ ಯಾಕೆ ಏನಾಯಿತು ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ವೀಕ್ಷಕರೇ. ನೀವು ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಹೈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ ಬಾಸ್ ಮನೆಗೆ ಬಂದಂತಹ ತಕ್ಷಣ ಬಿಗ್ ಬಾಸ್ ಕಿಚ್ಚ ಸುದೀಪ್ ಅವರು ಖಡಕ್ ಲುಕ್ನಲ್ಲಿ ಎಂಟ್ರಿ ಕೊಡ್ತಾರೆ. ಸೊ ಒಂದು ಸ್ಟಾರ್ಟಿಂಗ್ ಪ್ರೋಮೋ ಏನು ಹೇಳುತ್ತಾ ಅಂದರೆ, ತಪ್ಪು ಮಾಡಿದವರಿಗೆ ಬಿಟ್ಟರೆ ಹಾಗೆ ಬಿಟ್ಟರೆ ತಿದ್ಕೊಳ್ಳೋದಕ್ಕೂ ಅವಕಾಶ ಇಲ್ದಲೆ ಮತ್ತೆ ಅದೇ ತಪ್ಪನ್ನು ಮಾಡ್ತಾರೆ. ಸದ್ಯ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಕಾಕ್ರೋಚ್ ಸುಧಿ ಅವರಿಗೆ ಬಹಳ ಕ್ಲಾಸ್, ಸ್ಪೆಷಲ್ ಕ್ಲಾಸ್ ಅಂತಲೇ ಹೇಳ್ಬೋದು. ಅವರಿಗೆ ಬೈದು ಬೆಂಡೆತ್ತಿರುವಂಥ ವಿಚಾರ. ಸದ್ಯ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ಪ್ರಶ್ನೆಯನ್ನು ಮಾಡ್ತಾನೆ, ಕಾಕ್ರೋಚ್ ಸುಧಿ ಅವರೇ ಸೆಡೆ ಅಂದರೆ ಏನು ಅಂತ. ಸೊ ಸೆಡೆ ಅಂದರೆ ಸಣ್ಣ ಚೈಲ್ಡು ಅಂತ ಅರ್ಥ ಅನ್ನೋ ಪದನ ಹೇಳ್ತಾರೆ. ಸೊ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ. ಸುದೀಪ್ ಅವರ ಹೇಳಿದ ಮಾತಿಗೆ ನಿಜಕ್ಕೂ ಅರ್ಥ ಇದೆ. ಸದ್ಯ ಸೆಡೆ ಅನ್ನೋ ಪದಕ್ಕೆ ಕಾಕ್ರೋಚ್ ಸುಧಿ ಅವರು ಚೈಲ್ಡು ಅನ್ನೋ ಪದನ ಹೇಳ್ತಾರೆ. ಸುದೀಪ್ ಅವರು, ನೀವು ಕೂಡ ನನಗೆ ಮಗು ಥರ ಕಾಣ್ತೀರ, ನಾವು ನಿಮ್ಮನ್ನು ಚೈಲ್ಡು ಅಂತ ಕರಿಲ್ಲ ಅಂತಾರೆ. ಸೊ ತಪ್ಪಾಯಿತು ಹಾಗೆ ಹೀಗೆ ಎಲ್ಲ ಅಂತಾರೆ ಮಾತನಾಡ್ತಾರೆ. ಸೊ ಮಾತಿನಲ್ಲಿ ಹಿಡಿತ ಇರಬೇಕು. ಮಾತಾಡುವಾಗ ಚೈಲ್ಡು ಪದವನ್ನು ಬಳಸಿದ್ದು ನಿಜಕ್ಕೂ ಒಂದು ತಪ್ಪು, ಅಲ್ಲಿ ಅವಮಾನ ಮಾಡಿದಂತೆ ಆಗಿರುವಂಥ ಪದ ಅನ್ನೋದಕ್ಕೆ ಕಿಚ್ಚ ಸುದೀಪ್ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಸೊ ಖಡಕ್ಕಾಗಿ ಮಾತನಾಡಿದರು. ಈ ಒಂದು ಪ್ರೋಮೋವನ್ನು ಯಾರೆಲ್ಲ ನೋಡಿದ್ರಿ ನೀವು ಕೂಡ ಇದ್ರ ಬಗ್ಗೆ ಕಮೆಂಟ್ ಹಾಕಿ. ನೋಡದೇ ಇರೋರು ದಯವಿಟ್ಟು ಹೋಗಿ ನೋಡಿ. ಹಾಗೆ ಕಿಚ್ಚ ಸುದೀಪ್ ಸ್ಪೆಷಲ್ ಆಗಿ ಅಶ್ವಿನಿ ಅವರು ಕೂಡ ಬೆಂಡೆತ್ತಿದ್ದಾರೆ. ಸೊ ಎಸ್, ಇವೆಲ್ಲವನ್ನ ಮಾತನಾಡೋದು ಸರಿಯಲ್ಲ. ನಿಮ್ಮ ಒಂದು ಸಣ್ಣತನನ ತೋರಿಸ್ಕೋಬೇಡಿ. ನೀವು ನಿಮಗೆ ಮಾತ್ರ ಅಂದರೆ ತಪ್ಪು, ಬೇರೆಯವರಿಗೆ ಅದನ್ನು ನೋವಾಗುತ್ತೆ ಅಲ್ವಾ? ಸೊ ಇವೆಲ್ಲವನ್ನ ನೋಡಿ ಅರ್ಥ ಮಾಡ್ಕೋಬೇಕು. ಸೊ ಕಿಚ್ಚ ಸುದೀಪ್ ಅವರು ಇವತ್ತು ಅಶ್ವಿನಿ ಗೌಡ ಹಾಗೂ ಕಾಕ್ರೋಚ್ ಸುಧಿ ಅವರಿಗೆ ಸ್ಪೆಷಲ್ ಕ್ಲಾಸನ್ನು ತೆಗೆದುಕೊಂಡಿದ್ದಾರೆ. ಸೊ ನೀವೆಲ್ಲರೂ ಕೂಡ ನೋಡಿದ್ರೆ ಈ ವಿಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ವಿಡಿಯೋ ಶೇರ್ ಮಾಡ್ಕೊಳ್ಳಿ ವೀಕ್ಷಕರೇ. Thank you.